ಓಂ ಶಾಂತಿ. ಇವತ್ತಿನ ಟಾಪಿಕ್ ಆಗಿದೆ, ನಮ್ಮ ಸಂಕಲ್ಪಗಳು ಅಥವಾ ನಮ್ಮ ಮಾತುಗಳನ್ನು ಬಾಬಾರವರು ಕೇಳಿಸ್ಕೊಳ್ತಾರಾ, ಹಾಗೆ ಅದಕ್ಕೆ ನಮಗೆ ರೆಸ್ಪಾನ್ಸ್ ಸಿಗುತ್ತಾ, ಆ ರೆಸ್ಪಾಂಡ್ ನಮಗೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ ಅನ್ನುವಂತಹ ಒಂದು ಟಾಪಿಕ್ಕು. ನಮ್ಮ ಮಾತುಗಳು ಬಾಬಾರವರಿಗೆ ಅರ್ಥಾತ್ ಪರಮಾತ್ಮರವರಿಗೆ ಕೇಳಿಸುತ್ತಾ, ಅದಕ್ಕೆ ಅವರು ರೆಸ್ಪಾಂಡ್ ಮಾಡ್ತಾರಾ, ರೆಸ್ಪಾಂಡ್ ಮಾಡೋದಕ್ಕೆ ಏನು ಸಾಕ್ಷಿಗಳು ಅಂತೇಳಿ. ಅದಕ್ಕೆ ಉತ್ತರ, ಬಾಬಾ ನಮ್ಮ ಮಾತನ್ನು ಕೇಳಿಸ್ಕೊಳ್ತಾರಾ ಅನ್ನೋದಕ್ಕೆ ಉತ್ತರ, ಶಿವಬಾಬಾ ಪರಮಾತ್ಮ ನಮ್ಮ ಮಾತನ್ನು ಕೇಳಿಸ್ಕೊಳ್ತಾರಾ ಅಂತ ಅನ್ನೋದಕ್ಕೆ ಉತ್ತರ ಹೌದು, ಖಂಡಿತವಾಗಲೂ ಪರಮಾತ್ಮ ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ. ಶಿವಬಾಬಾ ಅವ್ಯಕ್ತ ಪರಮಾತ್ಮ, ಜ್ಞಾನ ಸಾಗರ, ಪ್ರೀತಿ ಸಾಗರ, ಶಾಂತಿ ಸಾಗರ, ಅವರು ತ್ರಿಕಾಲದರ್ಶಿ, ಅಂದರೆ ಮೂರು ಕಾಲಗಳನ್ನು ತಿಳಿದವರು. ನಿಮಗೆಲ್ಲರಿಗೂ ಗೊತ್ತಿದೆ, ಪರಮಾತ್ಮನಿಗೆ ತನ್ನದೇ ಆದಂಥ ಶರೀರವಿಲ್ಲ. ಹಾಗೆ ಅನೇಕ ಜನರಿಗೆ ನೀವು ಮಾತಾಡಿದಾಗ ಕಿವಿ ಕೇಳಿಸೋದಿಲ್ಲ ಅಂತ ಹೇಳಿದರೆ ಯಾರಿಗಾದರೂ, ಇಲ್ಲ ನಿಮ್ಮ ಮಾತುಗಳು ಅವರಿಗೆ ಕೇಳಿಸೋದಿಲ್ಲ, ಯಾಕಂದರೆ ಅವರಿಗೆ ಕಿವಿಗಳು ಕೇಳಿಸೋದಿಲ್ಲ ಅಂತ ಹೇಳ್ತಾರೆ. ಆದರೆ ಪರಮಾತ್ಮನಿಗೆ ದೇಹವೇ ಇಲ್ಲ. ಇಲ್ಲಿ ಸ್ಥೂಲವಾಗಿರುವಂಥ ಕಿವಿಗಳಿದ್ರೂ ಕೂಡ ಅನೇಕರು ಕೇಳಿಸ್ಕೊಳ್ಳೋದಿಲ್ಲ, ಏಕೆಂದರೆ ಅಲ್ಲಿ ಕೆಲಸ ಮಾಡ್ತಾ ಇರೋದಿಲ್ಲ. ಆದರೆ ಪರಮಾತ್ಮನಿಗೆ ದೇಹನೇ ಇಲ್ಲ ಅಂತ ಹೇಳಿದರೆ ನಮ್ಮ ಮಾತುಗಳನ್ನು ಹೇಗೆ ತಾನೇ ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದರೆ ಅದು ತಪ್ಪು ಕಲ್ಪನೆಯಾಗಿದೆ. ಯಾಕೆ ಅಂತೇಳಿದ್ರೆ ಬಾಬಾರವರು ನಮ್ಮ ಶಬ್ದಗಳನ್ನು ಕೇಳಿಸ್ಕೊಳ್ಳೋದಿಲ್ಲ, ನಮ್ಮ ಶಬ್ದಗಳನ್ನು ಕೇಳಿಸ್ಕೊಳ್ಳೋದಿಲ್ಲ. ಆದರೆ ಪರಮಾತ್ಮ ನಮ್ಮ ಸಂಕಲ್ಪಗಳಿದಾವಲ್ಲ, ಸಂಕಲ್ಪಗಳೇ ಶಬ್ದ ಆಗಿ ಹೊರಗಡೆಗೆ ಬರ್ತದೆ ಅಲ್ವಾ, ಆ ಸಂಕಲ್ಪಗಳನ್ನೇ ಪರಮಾತ್ಮ ಕೇಳ್ತಾರೆ. ಅಂದರೆ ವೈಬ್ರೇಷನ್ಸ್ಗಳು ಬಾಬಾರವರಿಗೆ ತಲುಪುತ್ತೆ. ಪ್ರತಿ ಮಗುವಿನ ವೈಬ್ರೇಷನ್ನು ಬಾಬಾರವರಿಗೆ ತಲುಪೇ ತಲುಪುತ್ತೆ. ಪ್ರತಿ ಮಗುವಿನ ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾವ ಜಾತಿ ಆಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಭಗವಂತನ ಬಳಿ ಯಾರು ಏನು ಕೇಳ್ಕೊಳ್ತಾರೋ ಅಥವಾ ಮನಸ್ಸಿನಲ್ಲಿ ಸಂಕಲ್ಪಗಳನ್ನು ಮಾಡ್ತಾರೋ ಅದು ಪರಮಾತ್ಮನಿಗೆ ತಲುಪೇ ತಲುಪುತ್ತೆ. ಅದು ಎರಡು ಮಾತು ಇಲ್ಲ. ಹಾಗಾಗಿ ಆ ಗೊಂದಲ ನಮಗೆ ಬೇಡವೇ ಬೇಡ. ನೀವು ಬಾಯ್ಬಿಟ್ಟು ಹೇಳತಕ್ಕಂಥದ್ದೇನಿಲ್ಲ, ನೀವು ಸಂಕಲ್ಪ ಮಾಡಿದರೂ ಕೂಡ ಪರಮಾತ್ಮನಿಗೆ ಅದು ತಲುಪುತ್ತೆ, 100% ತಲುಪುತ್ತೆ.
ಯಾವ ಪ್ರದೇಶದಲ್ಲಿಂದನಾದರೂ ನೀವೇನು ಮಾಡ್ಬೋದು, ಸಂಕಲ್ಪಗಳನ್ನು ಸೃಷ್ಟಿ ಮಾಡ್ಬೋದು, ಪರಮಾತ್ಮನಿಗೆ ತಲುಪುತ್ತೆ. ಇನ್ನು ಎರಡನೇದು, ಬಾಬಾರವರು ನಮಗೆ ರೆಸ್ಪಾಂಡ್ ಮಾಡ್ತಾರಾ ನಮ್ಮ ಸಂಕಲ್ಪಗಳಿಗೆ, ನಮ್ಮ ಮಾತುಗಳಿಗೆ, ಆತನ ಬಳಿ ನಾವು ಇಟ್ಟಂತಹ ಅನೇಕ ವಿಚಾರಗಳಿಗೆ ಉತ್ತರ ಸಿಗುತ್ತಾ ಅನ್ನುವಂಥ ಪ್ರಶ್ನೆ. ಅದಕ್ಕೆ ಉತ್ತರ ಹೌದು. 100ಕ್ಕೆ 100% ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಬಾಬಾರವರಿಂದ ಉತ್ತರ ಸಿಗುತ್ತೆ. ಪಾಸಿಟಿವ್ ರೆಸ್ಪಾನ್ಸೇ ಸಿಗುತ್ತೆ ಬಾಬಾರವರಿಂದ. ಆದರೆ ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅದಕ್ಕನುಗುಣವಾಗಿ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ. ನಮಗೆಷ್ಟು ಯೋಗ್ಯತೆ ಇದೆ, ನಮಗೆಷ್ಟು ಶಕ್ತಿ ಇದೆ, ಅಷ್ಟೇ ನಮಗೇನಾಗುತ್ತೆ ಅಂತಂದರೆ ಅವರ ರೆಸ್ಪಾನ್ಸ್ ಅನ್ನುವಂಥದ್ದು ಸಿಗುತ್ತೆ. ಬಾಬಾರವರು 100% ರೆಸ್ಪಾನ್ಸ್ ಕೊಡ್ತಾರೆ, ಆದರೆ ಅದನ್ನು ನಮಗೆ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಬೇಕಲ್ವ, ಸಾಮರ್ಥ್ಯ ಬೇಕಲ್ವ ಅಲ್ವಾ? ಅದು ಬಹಳ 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 ಮುಖ್ಯವಾಗ್ತದೆ ಅಂತೇಳಿ. ಆದರೆ ಅದು ಮನುಷ್ಯರ ಮಾತಿನಂತೆ ನೇರ ಶಬ್ದವಾಗಿರೋದಿಲ್ಲ, ಉತ್ತರ ಬೇರೆ ಬೇರೆ ರೂಪದಲ್ಲಿ ಬರ್ತದೆ. ಅದಕ್ಕೆ ಸಾಕ್ಷಿ ಇದೆ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ, ಅಂದರೆ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ಇರುವಂತಹ ಬ್ರಹ್ಮಕುಮಾರಿ ಈಶ್ವರೀಯ ಯೂನಿವರ್ಸಿಟಿನಲ್ಲಿ ಅನೇಕ ಜನರು ಹೋಗ್ತಾರೆ, ಅನೇಕ ಆತ್ಮಗಳು ಹೋಗ್ತವೆ. ಬೆಳಗ್ಗೆ ಮತ್ತು ಸಂಜೆ ಈ ಮುರಳಿ ತರಗತಿಗಳನ್ನು ಕೇಳ್ತಾರೆ. ಬಾಬಾ ನಮಗೆ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಹೇಳಿದ್ರೆ, ನೀವು ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಯೋಚಿಸ್ತಾ ಇದ್ದರೆ, ಒಂದು ಪ್ರಶ್ನೆ ನಿಮ್ಮಲ್ಲಿ ಬಂತು ಅಂತಂದರೆ ಅದನ್ನು ಬಾಬಾರ ಬಳಿ ಇಟ್ಟಾಗ ಅವತ್ತಿನ ಮರುದಿನವೋ ಅದರ ನಂತರ ದಿನವೋ ಅಥವಾ ಆ ವಾರದಲ್ಲಿಯೋ ನಿಮಗೆ ನೇರವಾಗಿ ಉತ್ತರ ಮುರುಳಿ ಮೂಲಕ ಬರುತ್ತದೆ. ನಾನು ಅಂದ್ಕೊಂಡಿದ್ದೆ ಈ ಪ್ರಶ್ನೆಗೆ ಉತ್ತರ ಏನು ಅಂತೇಳಿ, ಆದರೆ ಆ ಪ್ರಶ್ನೆಗೆ ಉತ್ತರ ಇವತ್ತು ಬಾಬಾ ನನಗೆ ಮುರುಳಿ ಕೊಟ್ಟರು ಅಂಥೇಳಿ ಅನೇಕ ಜನರು ಈಶ್ವರಿ ವಿದ್ಯಾಲಯಕ್ಕೆ ಬರತಕ್ಕಂಥ ಅನೇಕರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ ಅದೇ ಸಾಕ್ಷಿ, ಬಾಬಾ ನಮ್ಮ ಸಂಕಲ್ಪಗಳನ್ನು, ಅಂದರೆ ನಮ್ಮ ಸಂಕಲ್ಪಗಳು ಬಾಬಾರವರಿಗೆ ತಲುಪ್ತಾ ಇದೆ ಅಂತ ಅನ್ಲಿಕ್ಕೆ. ಈಗಲೂ ನೀವು ಯಾವುದಾದ್ರೂ ಒಂದಷ್ಟು ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ನೀವು ಸಂಕಲ್ಪ ಮಾಡಿ, ಬಾಬಾರವರು ಅದಕ್ಕೆ ಉತ್ತರಿಸ್ತಾರೆ, ಮುರಳಿಯಲ್ಲಿ ಉತ್ತರಿಸ್ತಾರೆ ಖಂಡಿತವಾಗ್ಲೂ ಕೂಡ. ಇದು ಒಂದು ರೀತಿಯೂ ಇರುತ್ತದೆ ಉತ್ತರದ. ಬಾಬಾರವರು ನಮಗೆ ರೆಸ್ಪಾಂಡ್ ಮಾಡ್ತಕ್ಕಂಥ ಅನೇಕ ಬಗೆಗಳಲ್ಲಿ ಇದು ಒಂದು. ಇನ್ನು ಎರಡನೇ ಬಗೆ ಏನಪ್ಪ ಅಂದರೆ ಅಂತರಾತ್ಮದ ಭಾವನೆ. ಬಾಬಾ ಸ್ಮರಣೆಯಲ್ಲಿ ಕೂತ್ಕೊಂಡಾಗ, ಅಂದರೆ ಬಾಬಾರವರ ನೆನಪಿನಲ್ಲಿ ಕೂತ್ಕೊಂಡಾಗ ಹೃದಯದಲ್ಲಿ ಶಾಂತಿ, ಸ್ಪಷ್ಟತೆ, ಸಂತೋಷ ಅನ್ನುವಂಥದ್ದು ಉಂಟಾದರೆ ಅದು ಬಾಬಾ ಅವರೇ ಕೊಡ್ತಾ ಇರುವಂಥ ಉತ್ತರ ಅಂತ ಅಂದ್ಕೊಂಬಿಡಿ. ಯಾವುದೋ ದುಃಖ ಇರುತ್ತದೆ, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಸಾಂಸ್ಕಾರಿಕ ಜೀವನದಲ್ಲಾಗಿರ್ಬೋದು, ಸಾಮಾಜಿಕ ಜೀವನದಲ್ಲಾಗಿರ್ಬೋದು, ಉದ್ಯೋಗದಲ್ಲೇ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ನಿಮಗೆ ಅನೇಕ ರೀತಿಯಾಗಿರ್ತಕ್ಕಂತಹ ತೊಂದರೆಗಳಾಗ್ತಾ ಇದ್ದಾಗ ಆ ತೊಂದರೆಗಳಿಂದ ತಪ್ಪಿಸ್ಕೊಳ್ಳೋದು ಹೇಗಪ್ಪ ಬಾಬಾ ಅಂತ ನೀವು ಕೇಳ್ಕೊಂಡಾಗ ಬಾಬಾ ಅವರ ನೆನಪಿನಲ್ಲೇ ಕೂತ್ಕೊಂಡು ಬಾಬಾ ಅವ್ರಿಗೆ ಈ ಸಂಕಲ್ಪಗಳನ್ನು ನೀವು ತಲುಪಿಸಿದ ಸಂದರ್ಭದಲ್ಲಿ ಉತ್ತರ ಖಂಡಿತವಾಗ್ಲೂ ಕೂಡ ಬಾಬಾ ಕೊಡ್ತಾರೆ. ನಿಮಗೆ ಸ್ವೀಕಾರ ಮಾಡುವಂಥ ಅಥವಾ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿ ಇಲ್ಲ ಅಂತ ಹೇಳಿದರೆ ಅದನ್ನು ಬಾಬಾ ಮುರಳಿ ಒಳಗಡೆಗೆ ಹೇಳ್ತಾರೆ, ನಿಮಗೆಲ್ಲೂ ಕೂಡ ಗೊತ್ತಾಗುತ್ತೆ. ಆದರೆ ತಪ್ಪು ನಮ್ಮ ಕಡೆಯಿಂದ ಇದ್ದಾಗ ನಾವು ಅದರ ಫಲವನ್ನು ಅನುಭವಿಸಲೇಬೇಕಾಗ್ತದೆ. ಆದರೆ ನಮ್ಮದೆಲ್ಲ ಸರಿ ಇತ್ತು ಅಂತ ಹೇಳಿದಾಗ ಅದನ್ನು ಹೇಗೆ ತಿದ್ದಬಹುದು ಅನ್ನೋದನ್ನು ಬಾಬಾ ನಮಗೆ ಹೇಳ್ತಾರೆ. ಆಗ ಬಾಬಾ ನಮಗೆ ಉತ್ತರ ಕೊಟ್ಟರು, ಏನೋ ಒಂದು ಸಂಕಲ್ಪ ಬರ್ತದೆ, ಕೆಲವೊಂದು ಐಡಿಯಾಗಳು ಬರ್ತವೆ, ಉಪಾಯಗಳು ಬರ್ತವೆ. ಅದು ಬಾಬಾರವರೇ ಕೊಟ್ಟಿರೋದು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದನ್ನು ಬಹಳಷ್ಟು ಜನ ಹಂಚ್ಕೊಂಡಿದ್ದಾರೆ. ಇನ್ನು ಮೂರನೇದಾಗಿ ಏನು ಅಂತ ಹೇಳಿದ್ರೆ, ಕೆಲವೊಮ್ಮೆ ದೃಶ್ಯ ಅಥವಾ ಕನಸಿನ ರೂಪದಲ್ಲೂ ಕೂಡ ಉತ್ತರ ಸಿಗುತ್ತೆ. ಇದು ಅನೇಕ ಜನರಿಗಾಗಿದೆ. ದೃಶ್ಯದ ರೂಪದಲ್ಲಿ ಆಗ್ಬೋದು ಅಥವಾ ಕನಸಿನ ರೂಪದಲ್ಲಾದರೂ ಕೂಡ ನಿಮಗೆ ಉತ್ತರ ಸಿಗುತ್ತೆ. ನೀವೇನೋ ಅಂದ್ಕೊಂಡಿರ್ತೀರ, ಪ್ರಶ್ನೆ ಅಂದ್ಕೊಂಡಿರ್ತೀರ, ಯಾರೋ ಬಂದು ನಿಮಗೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಅಂದರೆ ಬಾಬಾರು ಬಂದು ನಿಮಗೆ ಪ್ರತ್ಯಕ್ಷವಾಗಿ ಆ ಉತ್ತರ ಕೊಟ್ಟರು ಅಂತ ಅಲ್ಲ, ಅವರಿಗೆ ಆ ಸಂಕಲ್ಪವನ್ನು ತಲುಪಿಸ್ತಾರೆ. ಬಾಬಾ ಸಂಕಲ್ಪವನ್ನು, ಉತ್ತರವನ್ನು ನಿಮಗೇ ಕೊಡ್ತಿರ್ತಾರೆ. ಆದರೆ ಅದನ್ನ ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ ಬೇಕಲ್ಲ, ನಮಗೆ ಗೊತ್ತಾಗಬೇಕಲ್ಲ. ಯಾಕಂದರೆ ಬಾಬಾರವರನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನನ್ನು ನಾನು ಯಾರು? ಆತ್ಮ. ಎಷ್ಟರ ಮಟ್ಟಿಗೆ ನಾನು ಅರ್ಥ ಮಾಡ್ಕೊಂಡಿದ್ದೀನಿ? ಬಾಬಾ ಯಾರು? ಪರಮಾತ್ಮ. ಆತ್ಮ ಮತ್ತು ಪರಮಾತ್ಮನ ನಡುವೆ ಸಂಬಂಧ ಏನು? ಅದನ್ನು ಆಳವಾಗಿ ಅಧ್ಯಯನ ಮಾಡಿಕೊಂಡಾಗ ಪರಮಾತ್ಮನೊಂದಿಗೆ ನಾವು ಜೋಡಣೆಗೊಳಗಾಗ್ಬೋದು. ಅಂದರೆ ಯೋಗದಲ್ಲಿ ಬಾಬಾರೊಂದಿಗೆ ಕನೆಕ್ಟ್ ಆಗ್ಬೋದು. ಈ ಮೂಲ ಜ್ಞಾನ ಇಲ್ಲದೆ ಇದ್ದಾಗ ಬಾಬಾವರು ನಮಗೆ ಕನೆಕ್ಟ್ ಆಗಲ್ಲ. ಅಂಥ ಸಂದರ್ಭದಲ್ಲಿ ಬೇರೆಯವರಿಗೆ ಬಾಬಾರವರು ಸಂಕಲ್ಪದ ಟಚ್ ಕೊಡ್ತಾರೆ. ಅವರು ನಿಮಗೆ ಬಂದು ನಿಮ್ಮ ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಶ್ನೆ ಮಾಡ್ತಾರೆ. ಇದು ಬಹಳಷ್ಟು ಮಿರಾಕಲ್ ನಡೆದಿದೆ ಇದು. ಇನ್ನು ನಂತರದಲ್ಲಿ ಏನಪ್ಪ ಅಂದರೆ ಪ್ರಾಯೋಗಿಕ ಅನುಭವ. ಸಮಸ್ಯೆಯನ್ನು ಬಾಬಾರವರಿಗೆ ಅರ್ಪಣೆ ಮಾಡಿದಾಗ ಅಸಾಧಾರಣ ರೀತಿಯಲ್ಲಿ ಪರಿಹಾರ ಸಿಗುತ್ತೆ. ನಿಮಗೆ ಯಾವುದೇ ಮನುಷ್ಯ ಮಾತ್ರರಿಂದನೂ ಕೂಡ ಪರಿಹಾರ ಸಿಗದೇ ಇರುವಂಥ ಸಂದರ್ಭದಲ್ಲೂ ಕೂಡ ಬಾಬಾರವರು ಅಸಾಧಾರಣ ರೀತಿಯಲ್ಲಿ ಪರಿಹಾರವನ್ನು ಕೊಡ್ತಾರೆ, ಖಂಡಿತವಾಗಲೂ ಕೊಟ್ಟೇ ಕೊಡ್ತಾರೆ. ಆದರೆ ಈ ಪರಿಹಾರ ನಮಗೆ ಎಷ್ಟರ ಮಟ್ಟಿಗೆ ನಮ್ಮನ್ನು ತಲುಪುತ್ತೆ ಅನ್ನುವಂಥದ್ದು ನಮ್ಮ ನಿರಂತರ ಯೋಗದ ಮೇಲೆ ಮತ್ತು ಬಾಬಾರವರು ಹೇಳಿರ್ತಕ್ಕಂತಹ ಈಶ್ವರೀಯ ನಿಯಮಗಳ ಪರಿಪಾಲನೆಯನ್ನು ಏನು ಮಾಡಿದ್ದೀವಲ್ಲ ಅದರ ಮೇಲೆ ಮತ್ತು ನಾವು ಎಷ್ಟು ಪಾಪಗಳನ್ನು ಭಸ್ಮ ಮಾಡ್ಕೊಂಡಿದ್ದೀವಿ ಅದೆಲ್ಲವನ್ನು ಕೂಡ ಪರಿಗಣಿಸುತ್ತೆ.
ಸೊ ಆದ್ದರಿಂದ ಬಾಬಾರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಉತ್ತರವನ್ನು ಕೊಡ್ತಾನೇ ಇರ್ತಾರೆ. ಇದೆಲ್ಲದಕ್ಕೂ ಕೂಡ ಸಾಕ್ಷಿ ಏನು ಹಾಗಾದರೆ ಅಂತ ಹೇಳಿದರೆ ಅದಕ್ಕೆ 4 ಸಾಕ್ಷಿಗಳನ್ನು ಕೊಡ್ಬೋದು. ಮೊದಲನೇ ಸಾಕ್ಷಿ ಏನಪ್ಪ ಅಂದರೆ, ಲಕ್ಷಾಂತರ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ತಮ್ಮ ಪ್ರಶ್ನೆಗೆ ಬಾಬಾರವರಿಂದ ಉತ್ತರ ಸಿಕ್ಕಂಥ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಲಕ್ಷಾಂತರ ಬ್ರಹ್ಮಕುಮಾರ ಕುಮಾರಿಯರು ತಾವು ಕೇಳಿರುವಂಥ ಪ್ರಶ್ನೆಗೆ ಬಾಬಾರವರಿಗೆ ಹೇಗೆ ಉತ್ತರ ಕೊಟ್ಟರು ಅನ್ನೋದನ್ನು ಅನುಭವದಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತು ಅದು ಇನ್ನೂ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಮುಂದಿನ ದಿನಮಾನಗಳಲ್ಲಿ. ಇನ್ನು ಎರಡನೇದಾಗಿ ಸಾಕ್ಷಿ ಏನಪ್ಪ ಅಂದರೆ ಮುರಳಿಯ ಸಾಕ್ಷಿ. ಬಾಬಾ ಮುರಳಿಲಿ ಹೇಳಿಬಿಟ್ಟಿದ್ದಾರೆ, ಮಕ್ಕಳೇ ನಾನು ಪ್ರತಿಯೊಂದು ಆತ್ಮದ ಕರೆಯನ್ನು ಕೇಳುತ್ತೇನೆ ಅಂತ ಹೇಳಿಬಿಟ್ಟಿದ್ದಾರೆ. ಮಕ್ಕಳೇ ನಾನು ಪ್ರತಿಯೊಂದು ಆತ್ಮದ ಕರೆಯನ್ನು ಕೇಳುತ್ತೇನೆ ಅಂತ ಬಾಬಾ ಹೇಳಿದ್ದಾರೆ ಅಂದಾಗ ನೀವು ಎಲ್ಲೇ ಕೂತ್ಕೊಂಡು ಏನೇ ಸಂಕಲ್ಪ ಮಾಡಿ ಅದು ಬಾಬಾರವರಿಗೆ ತಲುಪೇ ತಲುಪುತ್ತೆ. ಅದಕ್ಕೆ ಬಾಬಾ ಮುರಳಿನಲ್ಲಿ ಹೇಳಿರುವಂತಹ ಈ ಮಾತುಗಳೇ ಸಾಕ್ಷಿ. ಇನ್ನು ಮೂರನೇದಾಗಿ ಸಾಕ್ಷಿ ಏನಪ್ಪ ಅಂದರೆ ಪರಿವರ್ತನೆ. ಬಾಬಾರವರ ನೆನಪಿನಿಂದ ಅಂದರೆ ಯಾರೆಲ್ಲರೂ ಕೂಡ ಯೋಗವನ್ನು ಮಾಡ್ತಾ ಇದ್ದಾರೋ, ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇದ್ದಾರೋ, ಬಾಬಾರವರ ಸ್ಮರಣೆಯಿಂದ ಲಕ್ಷಾಂತರ ಜನರು ತಮ್ಮ ಸ್ವಭಾವವನ್ನು ಬದಲಾವಣೆ ಮಾಡಿಕೊಂಡಿದ್ದಾರೆ, ವ್ಯಸನ ಮುಕ್ತರಾಗಿದ್ದಾರೆ, ದುಃಖ ಮುಕ್ತರಾಗಿದ್ದಾರೆ ಮತ್ತು ಆಗ್ತಾನೂ ಇದ್ದಾರೆ. ಇದು ಆ ಬದುಕಿನ ಒಂದು ಸಾಕ್ಷಿಯಾಗಿದೆ. ಬಾಬರು ಇದ್ದಾರೆ, ನಮ್ಮ ಮಾತನ್ನು ಕೇಳಿಸ್ಕೊಳ್ತಾರೆ, ಅದಕ್ಕೆ ರೆಸ್ಪಾಂಡು ಕೂಡ ಮಾಡ್ತಾರೆ ಅಂಥೇಳಿ. ನೀವು ನಿಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಯಾರೂ ಇಲ್ಲ, ನನ್ನವರು ಅಂತ ಯಾರೂ ಇಲ್ಲ ಅಂತ ನೀವು ದಯವಿಟ್ಟು ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿಮ್ಮ ದುಃಖಗಳನ್ನು, ನಿಮ್ಮ ದುಮ್ಮಾನಗಳನ್ನು ಕೇಳಿಸ್ಕೊಳ್ಳಿಕ್ಕೆ ಈ ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಇದ್ದಾನೆ. ಹೇಳ್ಕೊಳ್ಳಿ ಮಕ್ಕಳೇ ಅಂತ ಹೇಳ್ತಾರೆ ಪರಮಾತ್ಮ. ಆದರೆ ನಾವು ಈ ಒಂದು ಅನುಮಾನದ ಪರದೆಯನ್ನು ಸರಿಸಬೇಕಾಗ್ತದೆ. ನಾನು ಯಾರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು, ನನ್ನ ತಂದೆ ಯಾರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು, ಸೃಷ್ಟಿ ನಾಟಕ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಬರವರು ಆ ಜ್ಞಾನವನ್ನು ಕೊಡ್ತಾನೇ ಬಂದಿದ್ದಾರೆ. ಇದನ್ನು ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವಿ ಆಗ ಇದು ಬಾಬಾರವರು ನಮಗೆ ರೆಸ್ಪಾಂಡ್ ಮಾಡ್ತಾ ಇರೋದು ನಮಗೆ ನಮ್ಮ ಅನುಭವಕ್ಕೆ ಬರ್ತಾ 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 ಹೋಗ್ತದೆ. ಇನ್ನೂ ಒಂದು ಸಾಕ್ಷಿ ಏನಪ್ಪ ಅಂದರೆ ಡ್ರಾಮಾದ ಪ್ರಾಮಾಣಿಕತೆ. ಡ್ರಾಮಾ ಪ್ರಕಾರ ಈ ಕಾಲದಲ್ಲೇ ಭಗವಂತ ಬರ್ತಾರೆ ಅಲ್ವಾ? ಈ ಕಾಲದಲ್ಲೇ ಭಗವಂತ ಬರ್ತಾರೆ. ಯಾವ ಕಾಲದಲ್ಲಿ? ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಪಾತ್ರ ಮಾಡ್ತಕ್ಕಂಥ ನಮ್ಮೆಲ್ಲರ ಪಾತ್ರ ಏನಿದೆಯಲ್ಲ, ಇದು ಶಾಶ್ವತವಾಗಿ ಅಂದರೆ ಕೊನೆಯದಾಗಿ ಮುಕ್ತಾಯವಾಗುವಂಥ ಸಮಯ, ಮತ್ತು ರೀಸ್ಟಾರ್ಟ್ ಆಗಬೇಕಲ್ಲ, ಅಂದರೆ ಕಲಿಯುಗದ ಅಂತ್ಯ ಸತ್ಯುಗದ ಆದಿಯಾಗಿರ್ತಕ್ಕಂತಹ ಈ ಒಂದು ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲೇ ಪರಮಾತ್ಮ ಬರ್ತಾರೆ. ಮತ್ತು ನಮ್ಮ ಜೀವನದ ಏರುಪೇರುಗಳಿಂದಲೇ ಅದು ಸಾಬೀತಾಗ್ತದೆ.
ಏನು ಅನೇಕ ಏರುಪೇರುಗಳೆಲ್ಲ ಆಗ್ತಾ ಇದ್ದಾವಲ್ವ ನಮ್ಮ ಜೀವನದಲ್ಲಿ, ಅದನ್ನು ಮತ್ತೆ ಸರಿದಾರಿಗೆ ತೆಗೆದುಕೊಂಡು ಬರ್ತಾರೆ ಪರಮಾತ್ಮ. ಮನುಷ್ಯ ಮಾತ್ರರಿಂದ, ರಾಕ್ಷಸರಿಂದ ಮನುಷ್ಯರನ್ನಾಗಿ, ಮನುಷ್ಯರಿಂದ ದೇವತೆಗಳನ್ನಾಗಿ ಇದೇ ಸಂದರ್ಭದಲ್ಲಿ ಈಗ ನಡೀತಾ ಇದೆ ಈ ಒಂದು ಕಾರ್ಯ. ಮಾನವರಿಂದ ದೇವತೆಗಳಾಗುವಂಥ ಕಾರ್ಯ ನಡೀತಾ ಇದೆ. ಇದೇ ಈ ಒಂದು ಡ್ರಾಮಾದ ಪ್ರಾಮಾಣಿಕತೆ. ಹೀಗೆ ನಿಮ್ಮ ಎಲ್ಲ ಮಾತುಗಳನ್ನು ಬಾಬಾ ಕೇಳಿಸ್ಕೊಳ್ತಾರೆ. ನೀವು ಮಾತಾಡಿ, ಎಷ್ಟು ಬೇಕಾದರೂ ನೀವು ಮಾತಾಡ್ಬೋದು ಪರಮಾತ್ಮನಲ್ಲಿ. ಈಗ ಇಲ್ಲದೆ ಇನ್ಯಾವಾಗಲೂ ಕೂಡ ಪರಮಾತ್ಮನೊಂದಿಗೆ ನಾವು ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ. ಪರಮಾತ್ಮ ಕೇಳಿಸ್ಕೊಳ್ತಾರೆ ನಮ್ಮ ಮಾತನ್ನು, ಅಲ್ವಾ? ಅದರಲ್ಲಿ ಅನುಮಾನವೇ ಬೇಡ. ಬಾಬಾ ನಮ್ಮನ್ನು ಕೇಳ್ತಾರೆ, ನಮಗೆ ಉತ್ತರ ಕೊಡ್ತಾರೆ. ಆದರೆ ನಿಜವಾದ ಸಾಕ್ಷಿ ನಮ್ಮ ಸ್ವಾನುಭವ. ಹೃದಯ ಹಗುರವಾದಾಗ, ಮುರುಳಿಯಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಬಂದಾಗ, ಜೀವನದಲ್ಲಿ ಬದಲಾವಣೆ ಆದಾಗ ಪರಮಾತ್ಮ ರೆಸ್ಪಾಂಡ್ ಮಾಡ್ತಾರೆ ಅನ್ನುವಂಥದ್ದು ಅವರ ಸ್ವಾನುಭವ ಆಗ್ತದೆ. ನೀವು ಮಾತಾಡ್ಬೋದು ಬಾಬಾ ಅವರೊಂದಿಗೆ, ಹೆಚ್ಚು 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 ನೀವು ಮಾತಾಡ್ತಾ ಹೋಗಿ. ಮುರುಳಿನಲ್ಲಿ ಬಾಬಾ ನಿಮ್ಮೊಂದಿಗೆ ಮಾತಾಡ್ತಾ ಹೋಗ್ತಾರೆ, ಅದನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಎಲ್ಲ ಪ್ರಶ್ನೆಗೂ ಬಾಬಾರವರು ಮುರುಳಿಯಲ್ಲಿ ಉತ್ತರ ಕೊಡ್ತಾರೆ. ನಿಮ್ಮೆಲ್ಲ ಪ್ರಶ್ನೆಗೂ ಬಾಬಾ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ತಾ ಹೋಗ್ತವೆ. ನೀವು ಮನಸ್ಸಲ್ಲಿ ಅಂದ್ಕೊಳ್ತೀರಾ, ಇವು ಇಂಥದ್ದು ಏನೋ ಮಾಡಬೇಕಾಗಿತ್ತು ಅಂತೇಳಿ, ಅದಕ್ಕೆ ಎಲ್ಲ ವ್ಯವಸ್ಥೆನ ಬಾಬಾ ಮಾಡಿಬಿಡ್ತಾರೆ. ಆದರೆ ಸತ್ಯತೆ, ಶುದ್ಧತೆ ಅನ್ನುವಂಥದ್ದು ನಿಮ್ಮಲ್ಲಿ ಇರಬೇಕಾಗ್ತದೆ. ಓಂ ಶಾಂತಿ.